ವಿಶೇಷ ನೇರ ಪ್ರಸಾರ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಅನುಷಾ ಗೋಪಾಲ್ ಕೃಷ್ಣ. ಒತ್ತಡದ ಜೀವನ, ಬದಲಾಗುತ್ತಿರುವ ಜೀವನ ಶೈಲಿ, ಜನರಿಗೆ ನೂರಾರು ಆರೋಗ್ಯ ಸಮಸ್ಯೆ, ಯಾವ ಸಮಸ್ಯೆಗೆ ಯಾವ ಚಿಕಿತ್ಸೆ ಅನ್ನೋದೇ ದೊಡ್ಡ ಚಿಂತೆ. ಇಂತಹ ಸಮಸ್ಯೆ ಇರೋರ್ಗೆ ಒಂದೇ ವೇದಿಕೆಯಲ್ಲಿ ಸಿಗುತ್ತೆ ಉತ್ತರ. ಇದೇ TV9ನ ವಿಶೇಷ ಕಾರ್ಯಕ್ರಮ ನಿಮ್ಮ ಡಾಕ್ಟರ್. ದಿನದಲ್ಲಿ ಹೆಣ್ಣು ಮಕ್ಕಳನ್ನ ಹೆಚ್ಚಾಗಿ ಕಾಡ್ತಾ ಇರುವಂತಹ ಸಮಸ್ಯೆ. ಆದ್ರೆ IVF, iui ಮುಖಾಂತರವಾಗಿ ಈ ಸಮಸ್ಯೆನ ಖಂಡಿತವಾಗ್ಲೂ ಕೂಡ ಬಗೆಹರಿಸ್ಕೊಳ್ಬಹುದು. 10-12 ವರ್ಷದವರೆಗೆ ಮಕ್ಕಳಿಲ್ಲದೆ ನೋವು ಅನುಭವಿಸಿದ ಹೆಣ್ಮಕ್ಳು ಕೂಡ IVF ಮೂಲಕ ಆರೋಗ್ಯವಂತ ಮಗುವಿನ ತಾಯಿಯಾಗಿದ್ದಾರೆ. ಹಾಗಾದ್ರೆ 30-35 ವರ್ಷದ ನಂತರ ಇವೆಲ್ಲ ಸಾಧ್ಯ ಆಗುತ್ತಾ? ಚಿಕಿತ್ಸೆ ಹೇಗೆ ನೀಡಲಾಗುತ್ತೆ? IVF ಚಿಕಿತ್ಸೆಯನ್ನ ಯಾವ ಸಮಯದಲ್ಲಿ ಪಡೆದುಕೊಳ್ಳಬೇಕು? ಯಾರಿಗೆ ಸೂಕ್ತ, ಯಾರಿಗೆ ಇದು ಸೂಕ್ತವಲ್ಲ? IVF ಚಿಕಿತ್ಸೆ ವಿಧಾನಗಳು ಹೇಗಿರುತ್ತೆ? ಇದರ ಸಕ್ಸಸ್ ರೇಟ್ ಹೇಗಿದೆ? ಈ ಬಗ್ಗೆ ಹೆಚ್ಚಿನ ಮಾಹಿತಿಯನ್ನ ಕೊಡೋದಕ್ಕೆ ಇವತ್ತು ನಮ್ ಜೊತೆ ಇದ್ದಾರೆ GarbhaGudi IVF ಸೆಂಟರ್ನ fertility ಸ್ಪೆಷಲಿಸ್ಟ್ ಆಗಿರುವಂತ ಡಾಕ್ಟರ್ ನಿಖಿತಾ ಮೂರ್ತಿ ಅವರು. ಬನ್ನಿ ಅವ್ರ ಜೊತೆ ಮಾತಾಡ್ಸೋಣ. ಡಾಕ್ಟರ್ ನಮಸ್ತೆ, ಕಾರ್ಯಕ್ರಮಕ್ಕೆ ಸ್ವಾಗತ ನಿಮಗೆ.
ನಮಸ್ತೆ.
ಡಾಕ್ಟರ್, ಸಾಮಾನ್ಯವಾಗಿ ಈಗಿನ ದಿನಮಾನಗಳಲ್ಲಿ ಹೆಣ್ಣಿನ ಒಂದು ಜೀವನ ಶೈಲಿ ಸಂಪೂರ್ಣವಾಗಿ ಬದಲಾಗಿದೆ. ಕರಿಯರ್ ಅಂತ ಆಯ್ತು, ಮತ್ತೆ ಮನೆ ಕೆಲಸ ಎಲ್ಲವನ್ನು ಕೂಡ ನಿಭಾಯಿಸಿಕೊಂಡು ಸಾಕಷ್ಟು ಚಾಲೆಂಜಿಂಗ್ ಲೈಫ್ ಸ್ಟೈಲ್ ತುಂಬಾ ಜನ ಹೆಣ್ಮಕ್ಳದಿದೆ. ಆ ಕಾರಣದಿಂದಾಗಿನೋ ಸಾಂಸಾರಿಕವಾಗಿ ಬೇಗ ಸೆಟಲ್ ಆಗೋದಕ್ಕೆ ಸಾಕಷ್ಟು ಜನ ಅಫೋರ್ಡ್ ಮಾಡೋಕ್ ಆಗ್ತಾ ಇಲ್ಲ ತುಂಬಾ ಜನಕ್ಕೆ. ಸೊ ಹಾಗಾಗಿ ಲೇಟ್ ಆಗಿ ಸಾಮಾನ್ಯವಾಗಿ ಪ್ರೆಗ್ನೆನ್ಸಿಯನ್ನ ಪ್ಲಾನ್ ಮಾಡ್ತಾ ಇದ್ದಾರೆ. ಸೊ ಇದು fertility ಗೆ ಎಫೆಕ್ಟ್ ಆಗ್ತಾ ಇದೆಯಾ, ಅಥವಾ ಓವರ್ ಆಲ್ ಆಗಿ fertility ರೇಟ್ ಕಡಿಮೆ ಆಗೋದಕ್ಕೆ ಏಜೇ ಕಾರಣನ, ಲೇಟ್ ಆಗಿ ಪ್ಲಾನ್ ಮಾಡೋದೇ ಕಾರಣನ? ಸೊ ಈ fertility ಗೂ ಮತ್ತು ಏಜ್ಗೂ ಇರುವಂತಹ ಲಿಂಕ್ ಡಾಕ್ಟರ್, ಅದ್ರ ಬಗ್ಗೆ ನಾವು ಮೊದಲನೇದಾಗಿ ಮಾತನಾಡೋದಾದ್ರೆ.
So first of all, what is the right time pregnancy ಪಡ್ಕೊಳ್ಳೋದಕ್ಕೆ? What is the right time ಅಂತ ಕೇಳಿದ್ರೆ, ಆಸ್ ಅ ಡಾಕ್ಟರ್ ನನ್ನ ಅಭಿಪ್ರಾಯ ಏನಂದರೆ, it is around 25 to 30 years of age. This is the right time to become pregnant. ಈಗ ನೇಚರ್ ವೈಸು ನೋಡಿದ್ರೆ. ಸೊ ಬಿಫೋರ್ 25 ಇಯರ್ಸ್ ಅಂದರೆ ಏನಾಗುತ್ತೆ ಅಂತಂದರೆ, ಹೆಂಗಸರು ವಯಸ್ಸು 25ಕ್ಕಿಂತ ಮುಂಚೆ ಇದ್ದಾಗ ಪ್ರೆಗ್ನೆನ್ಸಿ ರಿಲೇಟೆಡ್ ಕಾಂಪ್ಲಿಕೇಶನ್ ಸ್ವಲ್ಪ ಜಾಸ್ತಿ ಇರುತ್ತೆ. ಇನ್ನು 30, 35 ಆಗ್ತಾ ಆಗ್ತಾ ಏನಾಗುತ್ತೆ, ಹೆಂಗಸರು ಏಜು ಹಾಗೂ ಗಂಡಸರು ಏಜು, ಸೊ ಹಸ್ಬೆಂಡ್ ವೈಫ್ ಇಬ್ರದ್ದು ಏಜ್ ಮುಖ್ಯ ಆಗುತ್ತೆ, ಬರೀ ಹೆಂಗಸ್ರದ್ದು ಅಷ್ಟೇ ಅಲ್ಲ. ಸೊ ಆಫ್ಟರ್ 35 ಇಯರ್ಸ್ ಏನಾಗುತ್ತೆ ಅಂದರೆ, ಅವಾಗೂ ಕೂಡ ಪ್ರೆಗ್ನೆನ್ಸಿ ಪಡೆಯೋದಕ್ಕೆ, ಅಂದರೆ ಸಂತಾನೋತ್ಪತ್ತಿ ಶಕ್ತಿ ಕೂಡ ಕಮ್ಮಿ ಆಗ್ತಾ ಇರುತ್ತೆ. ಮತ್ತು ಪ್ರೆಗ್ನೆನ್ಸಿ ಆದರೂ ಕೂಡ ಪ್ರೆಗ್ನೆನ್ಸಿ ರಿಲೇಟೆಡ್ ಕಾಂಪ್ಲಿಕೇಶನ್ ಸ್ವಲ್ಪ ಹೆಚ್ಚಾಗಿ ನೋಡ್ತಾ ಇದ್ದೀವಿ. ಈಗ ನೀವು ಹೇಳ್ದಂಗೆ ತುಂಬ ಜನ ಈದರ್ ಇವಾಗ ಪ್ರೆಗ್ನೆನ್ಸಿ ಡಿಲೇ ಮಾಡ್ತಾ ಇದ್ದಾರೆ, ಸೊ ಅರ್ಲಿನೇ ಮದುವೆ ಆಗಿ ಪ್ರೆಗ್ನೆನ್ಸಿ ಡಿಲೇ ಮಾಡ್ತಾ ಇದ್ದಾರೆ, ಅಥವಾ ಲೇಟಾಗಿ ಮ್ಯಾರೇಜಸ್ ಹೆಚ್ಚಾಗಿ ನಾವು ನೋಡ್ತಾ ಇದ್ದೀವಿ. ಸೊ ಈ ಎನ್ವಿರಾನ್ಮೆಂಟಲ್ ಫ್ಯಾಕ್ಟರ್ಸು, ನಮ್ಮ ಜೀವನ ಶೈಲಿ ಫ್ಯಾಕ್ಟರ್ಸ್ ಜೊತೆಗೆ ಲೇಟಾಗಿ ಕನ್ಸೀವ್ ಆಗೋದು ಒಂದು ಕಾರಣ. ಈಗ ಹೆಚ್ಚಾಗಿ ನಾವು ಸಂತಾನೋತ್ಪತ್ತಿ ಸಮಸ್ಯೆಗಳು ನೋಡೋದಕ್ಕೆ ಇದೂ ಒಂದು ಕಾರಣ. ಈದರ್ ಅದು ಫೈನಾನ್ಷಿಯಲ್ ಫ್ಯಾಕ್ಟರ್ಸ್ ಇರ್ಬೋದು, ಅಥವಾ ಎಮೋಷ್ನಲಿ ಆಗಿರ್ಬೋದು, ಅಥವಾ ಕರಿಯರ್ ಆಗಲಿ, ಎಜುಕೇಷನ್ ಆಗಲಿ, ತುಂಬ ರೀಸನ್ಸ್ ಇದೆ ಇದು ಪ್ರೆಗ್ನೆನ್ಸಿನ ಡಿಲೇ ಮಾಡೋದಕ್ಕೆ ಒಂದು ಇದು ಕಾರಣ. ಸೊ ತುಂಬ ಜನ ಪೇಷಂಟ್ಸ್ ನಮ್ಮ ಹತ್ರ ಬರ್ತಾರೆ, ಕೇಳ್ತಾರೆ, ಡಾಕ್ಟರ್ ಫ್ಯಾಮ್ಲಿ ಕಡೆಯಿಂದನೂ ತುಂಬ ಒತ್ತಡ ಇದೆ ನಮಗೆ, ಆದರೆ ನಮ್ಗೆ ಇವಾಗೆ ಕನ್ಸೀವ್ ಆಗೋಕ್ಕೆ ಇಷ್ಟ ಇಲ್ಲ, ಸೊ ಎಲ್ಲಿ ತನಕ ನಾವು ಪ್ರೆಗ್ನೆನ್ಸಿನ ಪುಷ್ ಮಾಡ್ಬೋದು ಅಂತಲೂ ಬರ್ತಾರೆ ಕೇಳೋಕ್ಕೆ. ಸೊ ಇದಕ್ಕೆ ಮೇನ್ ಅಡ್ವೈಸ್ ಮಾಡೋದೇನು ಅಂದರೆ, there is never the right time to conceive. ಆದಷ್ಟು ಬೇಗ ಪ್ರೆಗ್ನೆನ್ಸಿನ ಪ್ಲ್ಯಾನ್ ಮಾಡಿಕೊಂಡ್ರೆ it's always better. ಯಾಕಂದರೆ ಹೋಗ್ತಾ ಹೋಗ್ತಾ ಏನಾಗುತ್ತೆ, ಹೆಂಗಸರಲ್ಲಿ ಅಂಡಾಣು ಕ್ವಾಲಿಟಿ ಹಾಗೇನು ಗಂಡಸರಲ್ಲೂ ವೀರ್ಯಾಣು ಕ್ವಾಲಿಟಿ ಮೇಲೂ ಪರಿಣಾಮ ಬೀಳುತ್ತೆ. ಈಗ ತುಂಬ ಜನ ಅನ್ಕೊಂತಾರೆ ಬರೀ ಹೆಂಗಸರಿಗೆ ರಿಲೇಟೆಡ್ ಇದೆಲ್ಲ ಪ್ರಾಬ್ಲಮ್ಸ್ ಅಂತ, ಬಟ್ ಡೆಫಿನೆಟ್ಲಿ ಅಲ್ಲ. ಗಂಡಸರಲ್ಲೂ ಕೂಡ ಈ ಸಂತಾನೋತ್ಪತ್ತಿ ಸಮಸ್ಯೆಗಳು ಹೆಚ್ಚಾಗೋದಕ್ಕೂ ಗಂಡಸರದ್ದು ವೀರ್ಯಾಣು ಕ್ವಾಲಿಟಿನೂ ಒಂದು ಮುಖ್ಯವಾದ ಕಾರಣ ಅಂತಲೇ ಹೇಳ್ಬೋದು. So that is the thing. ಆದಷ್ಟು ಬೇಗ ಕನ್ಸೀವ್ ಆಗೋದು ಆಲ್ವೇಸ್ ಬೆಟರ್. ಏಜ್ ಆಗ್ತಾ ಆಗ್ತಾ ಎಸ್ಪೆಷಲಿ ಹೆಂಗಸರು ಏಜು ಇದರಲ್ಲಿ ಮುಖ್ಯ ಪಾತ್ರ ಆಗುತ್ತೆ.
ಎಸ್ ಡಾಕ್ಟರ್, ಈಗ ಅಂದ್ರೆ ತುಂಬಾ ಜನ ಲೈಕ್ ಅಂದ್ರೆ ಅದು ಇಂಡಿವಿಜುವಲ್ ಮೇಲೆ ಕೂಡ ಡಿಪೆಂಡ್ ಆಗುತ್ತೆ ಅನ್ಸುತ್ತೆ. ಯಾಕಂದ್ರೆ ಬಯೋಲಾಜಿಕಲಿ ಒಬ್ರೊಬ್ಬರ fertility ರೇಟ್ ತುಂಬಾನೇ ಸ್ಟ್ರಾಂಗ್ ಆಗಿರುತ್ತೆ, ಹೆಣ್ಣಾಗ್ಲಿ ಗಂಡಾಗ್ಲಿ. ಸೊ ಅಂಥವ್ರಿಗೆ ಗೊತ್ತಾಗೋದಿಲ್ಲ. ಈಗ ಸಾಮಾನ್ಯವಾಗಿ ಯಾರೋ ಎಲ್ಲ ಈಗ ಸಾಮಾನ್ಯವಾಗಿ 30-35ಗೆಲ್ಲ ಬರ್ತ್ ಆಗ್ತಾ ಇದೆ ಅಂತಂದ್ರೆ ಎಲ್ಲರೂ ಕೂಡ ಹಂಗೆ ತಗೊಂಡ್ಬಿಡ್ತಾರೆ. ಸೊ ಇದನ್ನ ಪರೀಕ್ಷೆ ಮಾಡ್ಕೊಳ್ಳೋ ಯಾವ್ದಾದ್ರು ವಿಧಾನ ಇದೆಯಾ, ಹೆಣ್ಣಾಗ್ಲಿ ಗಂಡಾಗ್ಲಿ? ಈಗ ಕೆಲವೊಬ್ರಿಗೆ ಕನ್ಸೀವ್ ಆಗೋದೇ ಕಷ್ಟ ಇರುತ್ತೆ. ಸೊ ಅಂಥವ್ರು ಆದಷ್ಟು ಬೇಗ ಪ್ಲಾನ್ ಮಾಡಿದ್ರೆ ಒಳ್ಳೇದು. ಸೊ ಅದನ್ನ ಟೆಸ್ಟ್ ಮಾಡೋದಕ್ಕೆ ಅಥವಾ ಅದರ ಮೂಲಕ ಪ್ಲಾನ್ ಮಾಡೋದಕ್ಕೆ ಯಾವ್ದಾದ್ರು ವಿಧಾನಗಳಿದೆಯಾ ಡಾಕ್ಟರ್?
Yes, definitely. So ಸುಮಾರು ಜನ ದಂಪತಿಗಳು ಏನು ಅನ್ಕೊಂತಾರೆ, ಓ ನನ್ನ ಫ್ರೆಂಡದು ಕನ್ಸೀವ್ ಆಗಿದ್ದು 40 ವಯಸ್ಸು ಮೇಲೇ ಕನ್ಸೀವ್ ಆದರು, ಪ್ರೆಗ್ನೆನ್ಸಿನೂ ನಾರ್ಮಲ್ ಆಗಿತ್ತು, ಅವರು ಕೂಡ ನಾರ್ಮಲ್ ಆಗಿದ್ದಾರೆ, ಎಲ್ಲ ಹೆಲ್ದಿ ಆಗಿತ್ತು, ಓಕೆ ನಂದು ಇವಾಗ ಡಿಲೇ ಆಗ್ತಾ ಇದೆ ಅಂದರೆ ಪರವಾಗಿಲ್ಲ, ಅಥವಾ ನಮ್ಮ ತಾಯಿ ತಂದೆಗೂ ಲೇಟಾಗೆ ಕನ್ಸೀವ್ ಆಗಿ ಮಕ್ಕಳಾಗಿದ್ರು. ಸೊ ಆ ಥರ ತುಂಬ ಜನ ಇದನ್ನು ಪೋಸ್ಟ್ಪೋನ್ ಮಾಡ್ಕೊತ ಹೋಗ್ತಾರೆ. But it is not the same. ಒಂದು ದಂಪತಿಗೆ ಏನು ಸಮಸ್ಯೆ ಇದೆಯೋ ಇನ್ನೊಂದು ದಂಪತಿಗೆ it is not the same. ಒಬ್ರೊಬ್ರದ್ದು fertility potential ಅಂತ ಏನು ಹೇಳ್ತೀವಲ್ಲ ಅದು ಡಿಫ್ರೆಂಟ್ ಇರುತ್ತೆ. ಸೊ ಡೆಫಿನೆಟ್ಲಿ ಈಗ 35 ವಯಸ್ಸು ಕೆಳಗಡೆ ಇದ್ದಾಗ, ಹೆಂಗಸರ ವಯಸ್ಸು 35 ಕೆಳಗಡೆ ಇದ್ದಾಗ ಒಂದು ವರ್ಷವರೆಗೂ ಸತತವಾಗಿ ಅವರು ಟ್ರೈ ಮಾಡ್ತಾ ಇದ್ರೆ ಪ್ರೆಗ್ನೆನ್ಸಿ ಆಗ್ತಾ ಇಲ್ಲ ಅಂತಂದರೆ ಆದಷ್ಟು ಬೇಗ ಡಾಕ್ಟರನ್ನು ಮೀಟ್ ಆಗೋದು ಆಲ್ವೇಸ್ ನಾವು ಅಡ್ವೈಸ್ ಮಾಡ್ತೀವಿ. ಇಲ್ಲ 35 ಅಂದ್ರೆ 40 ವಯಸ್ಸು ಒಳಗಡೆ ಇದ್ದಾಗ 6 ತಿಂಗಳವರೆಗೂ ಅವ್ರು ಟ್ರೈ ಮಾಡ್ತಿದ್ರು ಪ್ರೆಗ್ನೆನ್ಸಿ ಆಗ್ತಾ ಇಲ್ಲ ಅಂದರೆ ಅಡ್ವೈಸ್ ಬೇಗ ಬರೋದಕ್ಕೆ ಹೇಳ್ತೀವಿ. 40 ವಯಸ್ಸು ಮೇಲಿದ್ದಾಗ ನೀವು ಯಾವಾಗ ಪ್ರೆಗ್ನೆನ್ಸಿಗೆ ಟ್ರೈ ಮಾಡ್ತಾ ಇದ್ದೀರೋ ಆವಾಗೇ ಬಂದು ತೋರಿಸ್ಕೊಳಕ್ಕೆ ಹೇಳ್ತೀವಿ. ಅಥವಾ ಕೆಲವರಲ್ಲಿ ಈಗ ಇರ್ರೆಗ್ಯುಲರ್ ಸೈಕಲ್ಸ್ ಆಗ್ತಾ ಇರುತ್ತೆ, ಋತುಚಕ್ರ ಸರಿಯಾಗಿ ಬರ್ತಾ ಇರಲ್ಲ, ತುಂಬ ತಿಂಗಳುಗಟ್ಟಲೆ ಅವ್ರಿಗೆ ಪೀರಿಯಡ್ಸ್ ಆಗ್ತಿರಲ್ಲ, ಅಥವಾ ಮುಂಚೆ ಟ್ಯೂಬ್ದು ಏನಾದರೂ ಸರ್ಜರಿ ಆಗಿರುತ್ತೆ, ಅಥವಾ ಗಂಡಸರಲ್ಲಿ ಏನಾದರೂ ಸರ್ಜರೀಸ್ ಆಗಿರುತ್ತೆ. ಸೊ ಇಂಥದ್ದಿದ್ದಾಗ ಒಂದು ವರ್ಷ ತನಕ ಟ್ರೈ ಮಾಡೋದು ಬೇಕಾಗಿಲ್ಲ. ಆದಷ್ಟು ಬೇಗ ನಮ್ಮ ಹತ್ರ ಬಂದು ತೋರಿಸ್ಕೊಂಡ್ರೆ it is always better. Because ಏನಾದರೂ ನಮಗೆ ಪ್ರಾಬ್ಲಮ್ಸ್ ಕಾಣಿಸ್ತು ಅಂದರೆ ಆವಾಗೇ ಅವರಿಗೆ ಡೀಟೇಲ್ ಆಗಿ ಅವ್ರದ್ದು ಹಿಸ್ಟ್ರಿ ತೊಗೊಂಡು ಎವ್ಯಾಲ್ಯೂಯೇಷನ್ ಮಾಡಿ, ಈಗ ಬೇಸಿಕ್ ಏನು ಅಂದರೆ ಒಂದು ಸ್ಕ್ಯಾನ್ ಮಾಡಿ ಹೆಂಗಸರಲ್ಲಿ, ಹಾಗೆ ಗಂಡಸರಲ್ಲಿ ಹಸ್ಬೆಂಡಲ್ಲಿ ನಾವು ಒಂದು ಸೆಮೆನ್ ಟೆಸ್ಟ್ ಮಾಡಿದ್ರೆ ನಮ್ಗೆ ಅಲ್ಲೇ ಗೊತ್ತಾಗೋಗ್ಬಿಡುತ್ತೆ, ಎಸ್ ನೀವು ಇನ್ನು ಟ್ರೈ ಮಾಡಬೇಕಾ ಅಥವಾ ಹರಿಯಪ್ ಮಾಡಬೇಕಾ ಅಥವಾ ನೀವು ಟೈಮ್ ತೊಗೊಂಡು ಪ್ರೆಗ್ನೆನ್ಸಿ ಪಡ್ಕೋಬೋದಾ, ಯಾವ ಥರ ಟ್ರೀಟ್ಮೆಂಟ್ ಬೇಕಾಗತ್ತೆ, ಇದನ್ನು ಬೇಸಿಕ್ ನಾವು ಸ್ಕ್ರೀನ್ ಮಾಡಿಕೊಂಡ್ರೆ ನಮಗೆ ಗೊತ್ತಾಗುತ್ತೆ.
ಓಕೆ ಡಾಕ್ಟರ್, ಈಗ ಒಬ್ರು ಕಾಲರ್ ರೆಡಿ ಇದ್ದಾರೆ, ಮಾತನಾಡ್ಸೋಣ. ಗಿರಿಜಮ್ಮ ಅಂತ ಕರೆ ಮಾಡಿದ್ದಾರೆ ಬೆಂಗಳೂರಿಂದ. ನಮಸ್ತೆ ಗಿರಿಜಮ್ಮ ಅವರೇ.
ಹಾಂ, ನಮಸ್ತೆ ಮೇಡಮ್.
ಡಾಕ್ಟರ್ ಇದ್ದಾರೆ, ಮಾತನಾಡಿ, ನಿಮ್ಮ ಪ್ರಶ್ನೆಯನ್ನ ಕೇಳಿ.
ಹಾಂ, ನಮಸ್ತೆ ಮೇಡಮ್, ನಿಖಿತಾ ಮೇಡಮ್.
ನಮಸ್ತೆ ಗಿರಿಜಮ್ಮ ಅವರೇ, ಹೇಗಿದ್ದೀರಾ?
ಹಾಂ ಹಾಂ ಚೆನ್ನಾಗಿದ್ದೀನಿ ಮೇಡಮ್. ಒಂದು ಬೇಬಿ ಬಾಯ್, ಒಂದು ಗರ್ಲ್ ಆಯಿತು.
Very good.
ತುಂಬ ಖುಷಿ ಆಯಿತು ಮೇಡಮ್. ನಿಮ್ಗೆ ತುಂಬ thanks madam.
Yeah, congratulations Girijamma ಅವರೇ.
ಹ್ಞೂ, thank you madam. ಚೆನ್ನಾಗಿ ಆಯಿತು ನಾ.
ನೀವು ಹೆಲ್ದಿ ಆಗಿದ್ದೀರಾ, ಬೇಬೀಸು ಹೆಲ್ದಿ ಆಗಿದೆ ಅಲ್ವಾ?
ಹಾಂ ಹಾಂ ಚೆನ್ನಾಗಿದ್ದಾರೆ ಮ್ಯಾಮ್, ಹೆಲ್ದಿಯಾಗಿದ್ದಾರೆ.
ಆಲ್ ಗುಡ್ ಅಲ್ವಾ?
ಹ್ಞೂ ಮೇಡಮ್, ಬೆಂಗಳೂರಲ್ಲೇ ಡೆಲಿವರಿ ಮಾಡ್ಕೊಂಬಂದ್ವಿ.
ಎಸ್, ಇವರು GarbhaGudi ಇದರಲ್ಲೇ ಚಿಕಿತ್ಸೆ ಪಡೆದವರು ಅಂತ ಕಾಣಿಸುತ್ತೆ.
ಹೌದು, ಯಾ. ಸೊ ಗಿರಿಜಮ್ಮ ಅವ್ರದ್ದು actually age is above 40, 41 ಇಯರ್ಸಿಗೆ, ಮತ್ತು ಹಸ್ಬೆಂಡ್ ಏಜು 47 ಆ್ಯಕ್ಚುಲಿ. ಸೊ ಆ ಏಜಿಗೆ ಬಂದು ನಮ್ಮ ಹತ್ರ ತೋರಿಸ್ಕೊಂಡಿದ್ದು. ಸೊ ಆಲ್ಮೋಸ್ಟ್ ಸುಮಾರು ವರ್ಷ ಟ್ರೈ ಮಾಡಿದ್ದಾರೆ, ಬಟ್ ಪ್ರೆಗ್ನೆನ್ಸಿ ಆಗ್ತಿರ್ಲಿಲ್ಲ ಅಂತ ಬಂದಿತ್ತು. ಸೊ ಅವರಲ್ಲಿ ಕೂಡ ಅವರಿಗೆ ಸ್ಪೆಸಿಫಿಕ್ ಆಗಿ ಈಗ ಹೇಳ್ದಂಗೆ 35 ವಯಸ್ಸಾದ ನಂತರ ಅಂಡಾಣು ಸಂಖ್ಯೆ ಇನ್ನೂ ವೇಗವಾಗಿ ಕಮ್ಮಿ ಆಗುತ್ತೆ. ಸೊ ಇವರಲ್ಲೂ ಕೂಡ ಎಗ್ ಕೌಂಟ್ ಆಗಲಿ, ಸ್ಪರ್ಮ್ ಕ್ವಾಲಿಟಿ ಆಗಲಿ ತುಂಬ ಕಮ್ಮಿ ಇತ್ತು. ಬಟ್ ಅಂದ್ರೂ ಅವರಿಗೆ IVF treatment ಮುಖಾಂತರ ಈಗ ಪ್ರೆಗ್ನೆನ್ಸಿ ಆಗಿ ಹೇಳಿದ್ರಲ್ಲ, ಹೆಲ್ದಿಯಾಗಿ ಇಬ್ಬರು ಮಕ್ಕಳು ಹುಟ್ಟಿದ್ದಾರೆ. ಸೊ ಇದನ್ನೆಲ್ಲ ನಾವು ಅಂಡರ್ ಸೂಪರ್ವಿಷನ್ ಮಾಡಿಕೊಂಡಾಗ yes, it is definitely possible.
Yes, that's a very good news doctor. In fact ಬಹಳ ಒಳ್ಳೆ ಎಕ್ಸಾಂಪಲ್. ಧನ್ಯವಾದ ಗಿರಿಜಮ್ಮ ಅವರೇ ಕರೆ ಮಾಡಿದ್ದಕ್ಕೆ, ಹಾಗೆ ನಿಮಗೆ ಕಾಂಗ್ರ್ಯಾಚುಲೇಷನ್ಸ್ ಕೂಡ. ಎಸ್ ಡಾಕ್ಟರ್, ನಾವು ನೋಡ್ತಾ ಇದ್ವಿ ಈಗ 40 ವರ್ಷ ಆದ್ಮೇಲೆ ಕೂಡ ಈ ರೀತಿಯ ಎಕ್ಸಾಂಪಲ್ಸ್ ಇದೆ ಕನ್ಸೀವ್ ಆಗಿ ಸಕ್ಸಸ್ಫುಲಿ ಆಗೋದಕ್ಕೆ. ಡಾಕ್ಟರ್, ಇನ್ನು ಸಾಮಾನ್ಯವಾಗಿ ಅಂದ್ರೆ ಲೇಟ್ ಆಗಿ ಪ್ರೆಗ್ನೆನ್ಸಿ ಪ್ಲಾನ್ ಮಾಡೋರ್ಗೆ ಈಗ ಕನ್ಸೀವ್ ಆಗೋದಕ್ಕೆ ಕಷ್ಟಪಟ್ಟು ಅದಕ್ಕೆಲ್ಲ ಚಿಕಿತ್ಸೆ ತಗೊಂಡ್ರು ಕೂಡ ಬೇರೆ ರೀತಿಯಾಗಿ ಅಂದ್ರೆ ಪ್ರೆಗ್ನೆನ್ಸಿ ಡೆಲಿವರಿ ಟೈಮಲ್ಲಿ ಏನಾದ್ರೂ ಕಾಂಪ್ಲಿಕೇಶನ್ಸು ರಿಸ್ಕ್ ಆಗುವಂತಹ ಚಾನ್ಸಸ್ ಇರುತ್ತಾ, ಅಥವಾ ಓವರ್ ಆಲ್ ಹೆಲ್ತ್ ಮೇಲೆ ಲೇಟ್ ಪ್ರೆಗ್ನೆನ್ಸಿ ಯಾವ ರೀತಿಯಾಗಿ ಎಫೆಕ್ಟ್ ಮಾಡುತ್ತೆ, ಮತ್ತೆ ಅದಕ್ಕೆ ಯಾವೆಲ್ಲ ಅಂದ್ರೆ ಹೇಗೆ ಅದನ್ನ ಬಗೆಹರಿಸ್ಕೊಳ್ಬಹುದು ಅಂತ ನೀವು ಹೇಳೋದು?
Yes, so definitely ಈಗ ಪ್ರೆಗ್ನೆನ್ಸಿ ಟೈಮಲ್ಲಿ ಅವ್ರ ಹೆಲ್ತ್ ಹೇಗಿರುತ್ತೋ, ಪ್ರೆಗ್ನೆನ್ಸಿಗಿಂತ ಮುಂಚೆ ಅವ್ರ ಹೆಲ್ತ್ ಹೇಗಿರುತ್ತೋ ಅದ್ರ ಮೇಲೆ ಡಿಪೆಂಡ್ ಆಗಿರುತ್ತೆ. ಸೊ ನಾವು ಆದಷ್ಟು ಕಪಲ್ಸಿಗೆ ಪ್ಲ್ಯಾನ್ ಮಾಡಬೇಕಾದ್ರೆ ಅವ್ರ ಓವರ್ ಆಲ್ ಹೆಲ್ತ್ ಮೇಲೆ ಫ್ಯಾಕ್ಟರೈಸ್ ಮಾಡೋಕ್ಕೆ ಹೇಳ್ತೀವಿ. ಯಾಕಂತಂದರೆ ಅವ್ರ ಅಂಡಾಣು ಹೆಲ್ತು ಮತ್ತು ವೀರ್ಯಾಣುದ ಹೆಲ್ತು ಅವ್ರದ್ದು ಜನರಲ್ ಹೆಲ್ತ್ ಹೇಗಿರುತ್ತೋ ಅದ್ರ ಮೇಲೆ ಡಿಪೆಂಡ್ ಆಗಿರುತ್ತೆ. ಸೊ ಮುಂಚೆನೇ ಇನ್ ಕೇಸ್ ಏಜ್ ಆಗ್ತಾ ಆಗ್ತಾಗ ನಮಗೆ ಗೊತ್ತಿದ್ದಾಗೆ, ಸೊ ಡಯಾಬಿಟೀಸ್ ಆಗಲಿ, ಅಂದರೆ ಶುಗರ್ ಆಗಲಿ, BP ಆಗಲಿ ಎಲ್ಲ ಜಾಸ್ತಿ ಇರುತ್ತೆ ಎಷ್ಟೊಂದು ಜನರಲ್ಲಿ. ಸೊ ಅದನ್ನು ಇನ್ ಕೇಸ್ ಅವ್ರಿಗಿತ್ತು ಅಂದರೆ ಅದನ್ನು ಕಂಟ್ರೋಲ್ ಮಾಡೋದು, ಹಾಗೆ ಅವ್ರ ವೇಟ್ ಏನಾದರೂ ಜಾಸ್ತಿ ಇದ್ದರೆ ಅದನ್ನು ಆಪ್ಟಿಮೈಸ್ ಮಾಡೋದು. So for example, 1-2 months back ಒಂದು ಕಪಲ್ ಬಂದಿದ್ರು.
ವೈಫ್ದು BMI ಅಂತ ಏನು ಹೇಳ್ತೀವಿ, ಸೊ ಬಾಡಿ ಮಾಸ್ ಇಂಡೆಕ್ಸ್ ಅವ್ರ ಆಲ್ಮೋಸ್ಟ್ 40 ಇತ್ತು. ಸೊ 25 ಮೇಲಿತ್ತು ಅಂದರೆ ಅದು ತುಂಬ ಹೈ ಅಂತ, ಅಂದರೆ ಅವ್ರದ್ದು ಹೈಟಿಗೆ ತಕ್ಕಂಗೆ ಅವ್ರ ವೇಟ್ ತುಂಬ ಜಾಸ್ತಿ ಇತ್ತು. ಹಾಗೆ ಹಸ್ಬೆಂಡದು ಸ್ಪರ್ಮ್ ಟೆಸ್ಟ್ ಮಾಡಿದಾಗ ನಂಬರ್ ಆಫ್ ನಾರ್ಮಲ್ ಸ್ಪರ್ಮ್ಸ್ 0% ಇತ್ತು. ಸೊ ಸ್ಪರ್ಮ್ಸ್ ನಾರ್ಮಲ್ ಸ್ಪರ್ಮ್ಸೇ ಇಲ್ಲ. ಓಕೆ, ಸೊ ಇವರಲ್ಲಿ ನಾವು ಡೈರೆಕ್ಟಾಗಿ IVF ಅಂತ ಹೇಳೋದಕ್ಕಾಗೋದಿಲ್ಲ, because ನಾವು IVF ಮಾಡಿದ್ರು ಕೂಡ ಅವ್ರದ್ದೇ ಎಗ್ಗು ಮತ್ತು ಅವ್ರದ್ದೇ ಸ್ಪರ್ಮಿಂದ ಮಾಡೋದು. ಸೊ ಒಂದು 2 ಮಂತ್ಸ್ವರೆಗೂ ಟೈಮ್ ಕೊಟ್ಟಿತ್ತು ವೇಟ್ ರೆಡ್ಯೂಸ್ ಮಾಡೋದಕ್ಕೆ, ಪ್ಲಸ್ ಅದ್ರ ಜೊತೆಗೆ ಸ್ಪರ್ಮ್ ಕ್ವಾಲಿಟಿ ಇಂಪ್ರೂವ್ ಮಾಡೋದಕ್ಕೆ ಏನೇನು ಬೇಕೋ. ಈಗ ಅವ್ರ ಲೈಫಲ್ಲಿ ತುಂಬ ಸ್ಟ್ರೆಸ್ ಇತ್ತು, so almost continuous night shifts ಮಾಡ್ತಾಯಿದ್ರು, ಸ್ಮೋಕಿಂಗ್ ಮಾಡ್ತಾಯಿದ್ರು. ಸೊ ಇದನ್ನೆಲ್ಲ ಕಂಪ್ಲೀಟ್ಲಿ ರೆಡ್ಯೂಸ್ ಮಾಡಿ ಕಟ್ ಡೌನ್ ಮಾಡಿದಾಗ ಅಟ್ಲೀಸ್ಟ್ ನಮಗೆ ಅದು 2 ಮಂತ್ಸ್ ಆದಮೇಲೆ ರಿಪೀಟ್ ಮಾಡಿದಾಗ 1% ಅಂತ ಬಂತು. ಸೊ there are sperms ಕಮ್ಮಿ ಪ್ರಮಾಣದಲ್ಲಿ. ಸೊ ಈ ಥರ ಇದ್ದಾಗ ನಾವು 2 ಮಂತ್ಸ್ ಟೈಮ್ ಕೊಟ್ಟು ನೆಕ್ಸ್ಟು IVF ಮಾಡಿದಾಗ ಎಗ್ ಕ್ವಾಲಿಟಿ ಬೆಟರ್ ಇತ್ತು, ಸ್ಪರ್ಮ್ ಕ್ವಾಲಿಟಿ ಬೆಟರ್ ಇರೋದ್ರಿಂದ ನಮ್ಗೆ ಹೆಲ್ದಿ ಆಗಿರೋ ಭ್ರೂಣಗಳು ಬಂತು. ಹೆಲ್ದಿಯಾಗಿರೋ ಭ್ರೂಣ ಬಂತು ಅಂದರೆ ಪ್ರೆಗ್ನೆನ್ಸಿ ಕಂಟಿನ್ಯೂ ಆಗೋದಾಗಲಿ, ಈಗ ಮಿಸ್ಕ್ಯಾರೇಜಸ್ಸು ಅಥವಾ ಗರ್ಭಪಾತಗಳಾಗೋದು ಅದು ಫಸ್ಟ್ 3 ಮಂತ್ಸಲ್ಲಿ ಸ್ವಲ್ಪ ಜಾಸ್ತಿ ಇರುತ್ತೆ, ಏಜ್ ಜಾಸ್ತಿ ಇದ್ದಾಗ, ಕಪಲ್ ಏಜ್ ಜಾಸ್ತಿ ಇದ್ದಾಗ. ಹಾಗೆ BP develop ಆಗೋ ಚಾನ್ಸಸ್ಸು, ಶುಗರ್ ಡೆವಲಪ್ ಆಗೋ ಚಾನ್ಸಸ್ಸು, 7-8 ಮಂತ್ಸಿಗೆ ಡೆಲಿವರಿ, ಪ್ರೀ ಟರ್ಮ್ ಡೆಲಿವರಿ ಆಗೋ ಚಾನ್ಸಸ್ಸು ಎಲ್ಲ ಸ್ವಲ್ಪ ಜಾಸ್ತಿ ಇರುತ್ತೆ. ಸೊ ಇದನ್ನೆಲ್ಲ ನಾವು ಮಾನಿಟರ್ ಮಾಡಿ ಕಂಟ್ರೋಲ್ ಮಾಡ್ಕೊಳ್ತಾ ಹೋದಾಗ ಪ್ರೆಗ್ನೆನ್ಸಿ, ಈಗ ಹೇಳಿದ್ರಲ್ಲ ಗಿರಿಜಮ್ಮ ಅವರು, it will be a safe pregnancy. ಹಾಗೇನೆ ಏಜ್ ಜಾಸ್ತಿ ಇದ್ದಾಗ ಈ ಜೆನೆಟಿಕ್ ಪ್ರಾಬ್ಲಮ್ಸ್, ಅನುವಂಶಿಕವಾಗಿ ಬರುವಂಥ ಕಾಯಿಲೆಗಳು ಸ್ವಲ್ಪ ಜಾಸ್ತಿ ಇರುತ್ತೆ. ಸೊ ಎಗ್ ಮತ್ತು ಸ್ಪರ್ಮ್ ಕ್ವಾಲಿಟಿ ಮತ್ತು ಅದರಲ್ಲಿರೋ DNA ಅಂತ ಏನು ಹೇಳ್ತೀವಲ್ಲ, ಅದು ಏಜ್ ಆಗ್ತಾ ಆಗ್ತಾ ಅದು ಒಂದು ಪ್ರೋಸೆಸ್. ಸೊ ಆವಾಗ ಅದು ಡ್ಯಾಮೇಜ್ ಆಗೋ ಚಾನ್ಸಸ್ ಜಾಸ್ತಿ ಇರುತ್ತೆ. ಸೊ ಆ ಥರ ಇದ್ದಾಗ ನಾವು 3 ಮಂತ್ಸ್ ಆದಮೇಲೆ ಸ್ಕ್ಯಾನ್ ಮಾಡಿದ್ರೆ, ಬ್ಲಡ್ ಟೆಸ್ಟ್ ಮಾಡಿದ್ರೆ ನಮ್ಗೆ ಅಲ್ಲೇ ಗೊತ್ತಾಗೋಗ್ಬಿಡುತ್ತೆ ಏನಾದರೂ ಕ್ರೋಮೋಸೋಮಲ್ ಅಬ್ನಾರ್ಮ್ಯಾಲಿಟೀಸ್ ಇದೆಯಾ, ಜೆನೆಟಿಕ್ ಪ್ರಾಬ್ಲಮ್ಸ್ ಏನಾದರೂ ಇದೆಯಾ ಮಗುಗೆ. ಸೊ ಅದನ್ನೆಲ್ಲ ಸ್ಕ್ರೀನ್ ಮಾಡಿಕೊಂಡು ನಾವು ಸೇಫ್ ಆಗಿ ಪ್ರೆಗ್ನೆನ್ಸಿನ ಕಂಟಿನ್ಯೂ ಮಾಡ್ಬೋದು. ಹಾಗೆ ಡೆಲಿವರಿ ಅಂತ ಬಂದಾಗ, ಈಗ ವಯಸ್ಸು ಜಾಸ್ತಿ ಇದ್ದಾಗ ನಾರ್ಮಲ್ ಡೆಲಿವರಿ ಆಗೋದೇ ಇಲ್ಲ ಅಂತ ಡೆಫಿನೆಟ್ಲಿ ಅಲ್ಲ. ಸೊ ಸಿಸೇರಿಯನ್ ಬೇಕೇ ಬೇಕು ಅಂತಲೂ ಅಲ್ಲ. So it depends at that point of time, ಅವ್ರಿಗೆ ಏನೇನು ಫ್ಯಾಕ್ಟರ್ಸ್ ಇದೆ, ಮೆಡಿಕಲ್ ಪ್ರಾಬ್ಲಮ್ಸ್ ಏನೇನಿದೆ, ಬರ್ತ್ ವೇಟ್ ಎಷ್ಟಿದೆ ಬೇಬಿದು, ಯಾವ ಥರ ಅವ್ರಿಗೆ ಲೇಬರ್ ಪ್ರೋಗ್ರೆಸ್ ಆಗ್ತಾ ಇದೆ, ಅದ್ರ ಮೇಲೆ ಡಿಪೆಂಡು ಈದರ್ ನಾರ್ಮಲ್ ಆದರೂ ಆಗ್ಬೋದು, ಇಲ್ಲ ಸಿಸೇರಿಯನ್ ಆದರೂ ಪ್ಲ್ಯಾನ್ ಮಾಡ್ತೀವಿ ಅವಾಗ.
ಡಾಕ್ಟರ್, ಈಗ ಅಂದ್ರೆ ತುಂಬಾ ಜನಕ್ಕೆ infertility ಅಂದಾಗ ಅದು ಹೆಣ್ಣಿಂದನೇ ಆಗೋದು ಅನ್ನೋಂಥದ್ದು ತುಂಬಾ ಜನಕ್ಕೆ ಮೈಂಡಲ್ಲಿ ಆ ಥರ ಇದೆ. ಮೇಲ್ infertility ಕಾನ್ಸೆಪ್ಟೇ ಸಾಕಷ್ಟು ಜನಕ್ಕೆ ಪಾಪ ಗೊತ್ತಿರೋದಿಲ್ಲ, ಹಾಗಾಗಿ ಸಾಮಾನ್ಯವಾಗಿ ಟೆಸ್ಟ್ ಎಲ್ಲ ಮಾಡಿಸ್ಕೊಳ್ತಾ ಇರೋದಿಲ್ಲ. ಸೊ ಅದು ಕೂಡ ಬಹಳ ಮುಖ್ಯ ಆಗುತ್ತೆ ಇದು ವರ್ಕ್ ಆಗೋದಕ್ಕೆ. ಸೊ ಅಂದ್ರೆ ಈಗ ಮೇಲ್ infertility ಯನ್ನ ಸೊ ಯಾವ ರೀತಿಯಾಗಿ ಇದನ್ನ ಬಗೆಹರಿಸಬಹುದು, ಅಥವಾ ಈಗ ಹೆಣ್ಣಿನ ಆರೋಗ್ಯ ಸಾಮಾನ್ಯವಾಗಿ ವರ್ಷದಿಂದ ವರ್ಷ ಬದಲಾಗ್ತಾ ಇರುತ್ತೆ ಏಜ್ ಆದ್ಮೇಲೆ, ಅಂದ್ರೆ 30 ಆದ್ಮೇಲೆ, ಎಸ್ಪೆಷಲಿ 30-35 ಏಜ್ ಅಲ್ಲಿ ತುಂಬಾ ಚೇಂಜಸ್ ಆಗ್ತಾ ಇರುತ್ತೆ. ಸೊ ಮೇಲ್ ಹೆಲ್ತ್ ಕೂಡ ಅಷ್ಟೇ ಇಂಪಾರ್ಟೆಂಟ್ ಆಗುತ್ತಾ? ಒಂದು fertility health, over all health ಕೂಡ ನೀವು ಎಕ್ಸಾಂಪಲ್ ಅಲ್ಲಿ ಹೇಳ್ತಾ ಇದ್ರಿ ತುಂಬಾ ಆಲ್ಕೋಹಾಲ್ ಕನ್ಸಂಪ್ಷನ್ ಎಲ್ಲ ಮಾಡ್ತಾ ಇದ್ರು ಅಂತ. ಸೊ ಹಾಗಾಗಿ ಮೇಲ್ ಹೆಲ್ತ್ ಯಾವ ರೀತಿಯಾಗಿ ಕಾಪಾಡ್ಕೊಳ್ಬೇಕು ಮತ್ತೆ fertility ಗೆ ಅದು ಹೇಗೆ ಎಫೆಕ್ಟ್ ಆಗುತ್ತೆ ಅಂತ?
ಸೊ ನಾನು ಹೇಳ್ದಂಗೆ ಈಗ ಒಂದು ಭ್ರೂಣ ಅಂತಂದರೆ half of it comes from the egg. ಅಂತಂದರೆ ಅದ್ರ ಅರ್ಧ ಜೆನೆಟಿಕ್ ಮಟೀರಿಯಲ್ ಏನಿರುತ್ತಲ್ಲ ಅದು ಅಂಡಾಣುವಿಂದ ಬರುತ್ತೆ, ಅರ್ಧ ವೀರ್ಯಾಣು ಅಂತ ಬರುತ್ತೆ. So almost both are equally important ಅಂತಲೇ ಹೇಳ್ಬೋದು. ಸೊ ಸ್ಪರ್ಮ್ ಕ್ವಾಲಿಟಿ ಅಥವಾ ವೀರ್ಯಾಣು ಕ್ವಾಲಿಟಿ ಅಂತಂದರೆ ಏಜ್ ಆಗ್ತಾ ಆಗ್ತಾ ಅದು ಕೂಡ ಕಮ್ಮಿ ಆಗ್ತಾ ಇರುತ್ತೆ. ಸೊ ಮೇ ಬಿ ಹೆಂಗಸರಷ್ಟು ವೇಗವಾಗಿ ಅದು ಕಮ್ಮಿ ಆಗ್ದಲೇ ಇರ್ಬೋದು, ಬಟ್ ಏಜ್ ಆಗ್ತಾ ಆಗ್ತಾ 40, 45 ಆ ಥರ ಏಜ್ ಆಗ್ತಾ ಆಗ್ತಾ ಏನಾಗುತ್ತೆ, ವೀರ್ಯಾಣು ಸಂಖ್ಯೆ ಮತ್ತು ಅದರ ಚಲನಶಕ್ತಿ ಮತ್ತು ಅದರ ಕ್ವಾಲಿಟಿ ಮೂರು ಕೂಡ ಕಮ್ಮಿ ಆಗುತ್ತೆ. ಮತ್ತು ಇನ್ನೊಂದು ಫ್ಯಾಕ್ಟರು DFI ಅಂತ ಹೇಳ್ತೀವಿ, DNA fragmentation index ಅಂತ. ಈಗ ನೋಡೋಕ್ಕೆ ಹೊರಗಡೆಯಿಂದ ಸ್ಪರ್ಮ್ ನಮಗೆ ಮೈಕ್ರೋಸ್ಕೋಪ್ ಕೆಳಗಡೆ ನೋಡಿದಾಗ ನಾರ್ಮಲ್ ಆಗಿ ಕಾಣಿಸ್ಬೋದು, ಬಟ್ ಅದರಲ್ಲಿರುವ ಜೆನೆಟಿಕ್ ಕಂಟೆಂಟ್ DNA ಏನಿರುತ್ತಲ್ಲ ಅದು ಡ್ಯಾಮೇಜ್ ಆಗಿರುತ್ತೆ ಏಜ್ ಆಗ್ತಾ ಆಗ್ತಾ. ಪ್ಲಸ್ ಇವೆಲ್ಲ ಲೈಫ್ ಸ್ಟೈಲ್ ಫ್ಯಾಕ್ಟರ್ಸು ನಾನು ಹೇಳ್ದಂಗೆ ಒಂದು it could be stress, alcohol consumption, smoking, ಧೂಮಪಾನ, ಮತ್ತು ಅದ್ರ ಜೊತೆಗೆ ನಾವು ಲೀಡ್ ಮಾಡ್ತಿರೋ ಲೈಫ್ ಸ್ಟೈಲ್. ಸೊ ನಾವು ತಿನ್ನುವ ಆಹಾರ ಮತ್ತು ನಮ್ಮ ಜೀವನ ಶೈಲಿ ಯಾವ ಥರ ಇರುತ್ತೆ, ಎಕ್ಸಸೈಸ್ ಆಗಲಿ, ರುಟೀನ್ಸ್ ಆಗಲಿ, ಎಲ್ಲ ಕೂಡ ಅದ್ರ ಮೇಲೆ ಪರಿಣಾಮ ಬೀಳುತ್ತೆ. ಸೊ ಏಜಿಂಗ್ ಅನ್ನೋದು ಒಂದು ಪ್ರಾಸೆಸ್. ಈಗ ಹೇಗೆ ನಮಗೆ ಚರ್ಮಕ್ಕೆ ಏಜಿಂಗ್ ಆಗ್ತಾ ಆಗ್ತಾ ರಿಂಕಲ್ಸ್ ಕಾಣಿಸ್ಕೊಳ್ಳುತ್ತೆ, ಇಲ್ಲ ಹೇರ್ ಫಾಲಿಕಲ್ಸಿಗೆ ಏಜ್ ಆಗ್ತಾ ಆಗ್ತಾ ಹೊರಗಡೆಯಿಂದ ನಮಗೆ ಕೂದಲು ಬಿಳಿ ಆಗೋದು, ಆ ಥರ ಎಲ್ಲ ಫ್ಯಾಕ್ಟರ್ಸ್ ಇರುತ್ತೆ. ಸೊ ಹಾಗೆ ಸ್ಪರ್ಮ್ ಹೆಲ್ತ್ ಕೂಡ ಏಜ್ ಆಗ್ತಾ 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 ಕಮ್ಮಿ ಆಗ್ತಾ ಹೋಗುತ್ತೆ. ಸೊ ಇದಕ್ಕೆ ಒಂದು ಉದಾಹರಣೆ ಕೊಡಬೇಕು ಅಂದರೆ, ಒಂದು ಕಪಲ್, ಹೆಂಗಸರು ಅಂದರೆ ವೈಫ್ ಏಜು 33 ಇತ್ತು, ಹಸ್ಬೆಂಡ್ ಏಜು ಅವ್ರ ಮಾಮನೇ ಮದುವೆ ಆಗಿದ್ದಾರೆ. So he's around 47, already ತುಂಬ ಏಜ್ ಆಗಿಬಿಟ್ಟಿದೆ. ಸೊ ಆಲ್ರೆಡಿ ಟ್ರೈ ಮಾಡಿದ್ದಾರೆ ಪ್ರೆಗ್ನೆನ್ಸಿಗೆ, ಬಟ್ ಅಬಾರ್ಷನ್ಸ್ ಆಗ್ತಾ ಇದೆ, ರಿಪೀಟೆಡ್ ಅಬಾರ್ಷನ್ಸ್ ಆಗ್ತಾ ಇದೆ. ಅವರಲ್ಲಿ ನಾವು ಈ DFI ಅಥವಾ DNA testing ಮಾಡಿದಾಗ almost more than 25%, so 30% ತನಕ ಬಂದಿತ್ತು. ಸೊ ಅವಾಗೇನಾಗುತ್ತೆ, ಆ ಭ್ರೂಣಗಳು ಹೆಲ್ದಿ ಆಗಿರಲ್ಲ. 5 ವೀಕ್ಸ್ 6 ವೀಕ್ಸ್ ತನಕ ಪ್ರೆಗ್ನೆನ್ಸಿ ಆಗ್ತಾ ಇರುತ್ತೆ, ಬಟ್ ಪದೇ ಪದೇ ಗರ್ಭಪಾತ ಆಗ್ತಾ ಇರುತ್ತೆ. ಸೊ ಅಂಥವರಲ್ಲಿ ನಾವೇನು ಮಾಡ್ಬೋದು ಅಂದರೆ IVF ಮುಖಾಂತರ ಚೆನ್ನಾಗಿರೋ ಮೊಟ್ಟೆಗಳು ಹಾಗೂ ಚೆನ್ನಾಗಿರೋ ಸ್ಪರ್ಮ್ ಸೆಲೆಕ್ಷನ್ ಟೆಕ್ನಿಕ್ಸ್ ಇದೆ ಇದನ್ನು. ಸೊ ಅಡ್ವಾನ್ಸ್ ಟೆಕ್ನಿಕ್ಸ್ ಯೂಸ್ ಮಾಡಿಕೊಂಡು ನಾವು ಚೆನ್ನಾಗಿರೋ ಸ್ಪರ್ಮ್ನ ಆರಿಸ್ಕೊಂಡ್ರೆ ಅದನ್ನು ನಾವು ಚೆನ್ನಾಗಿರೋ ಮೊಟ್ಟೆ ಒಳಗಡೆ ಅದನ್ನು ಇಕ್ಸಿ ಅಂತ ಕರಿತೀವಿ, ಇಂಟ್ರಾಸೈಟೋಪ್ಲಾಸ್ಮಿಕ್ ಸ್ಪರ್ಮ್ ಇಂಜೆಕ್ಷನ್ ಅಂತ. ಸೊ ಇವೆಲ್ಲ ಅಡ್ವಾನ್ಸ್ ಟೆಕ್ನಿಕ್ಸ್ ನಮ್ಮ IVF ಅಲ್ಲೇ. ಸೊ ಚೆನ್ನಾಗಿರೋ ಭ್ರೂಣನ ತಯಾರಿಸ್ಬಿಟ್ಟು ಅದನ್ನು ವೈಫಿಗೆ ಟ್ರಾನ್ಸ್ಫರ್ ಮಾಡಿದೆ ಪ್ರೆಗ್ನೆನ್ಸಿ is positive. And ಅದಾದ ನಂತರ ನಾವು ಸಪೋರ್ಟ್ ಏನು ಕೊಡ್ತೀವಿ ಪ್ರೆಗ್ನೆನ್ಸಿಗೆ, ಅದು ಇದರ್ ಟ್ಯಾಬ್ಲೆಟ್ಸ್ ಮುಖಾಂತರನೋ ಇಂಜೆಕ್ಷನ್ಸ್ ಮುಖಾಂತರನೋ ಕೊಟ್ಟಾಗ ಪ್ರೆಗ್ನೆನ್ಸಿ ಹೆಲ್ದಿಯಾಗಿರುತ್ತೆ, ಪ್ಲಸ್ ಕಂಟಿನ್ಯೂ ಆಗುತ್ತೆ. ಸೊ ಏನು ಸ್ಪೆಸಿಫಿಕ್ ಪ್ರಾಬ್ಲಮ್ ಇರುತ್ತೋ ಅದನ್ನು ನಾವು ಎವ್ಯಾಲ್ಯೂಯೇಟ್ ಮಾಡಿ ಅಡ್ರೆಸ್ ಮಾಡಿದಾಗ ಪ್ರೆಗ್ನೆನ್ಸಿ ಚಾನ್ಸಸ್, ಹೆಲ್ದಿಯಾಗಿರೋ ಪ್ರೆಗ್ನೆನ್ಸಿ ಪಡ್ಕೊಳ್ಳೋ ಚಾನ್ಸಸ್ ಜಾಸ್ತಿ ಇರುತ್ತೆ.
ಎಸ್ ಡಾಕ್ಟರ್, ಒಬ್ರು ಕಾಲರ್ ರೆಡಿ ಇದ್ದಾರೆ, ಮಾತನಾಡ್ಸೋಣ. ರಾಮ್ ಪ್ರಸಾದ್ ಅಂತ ಕರೆ ಮಾಡಿದ್ದಾರೆ. ನಮಸ್ತೆ ರಾಮ್ ಪ್ರಸಾದ್ ಅವರೇ.
ನನ್ನ ಧ್ವನಿ ಕೇಳಿಸ್ತಾ ಇದೆಯಾ?
ಖಂಡಿತ ಖಂಡಿತ ಕೇಳಿಸ್ತದೆ ಮೇಡಮ್.
ನಮಸ್ತೆ, ಎಲ್ಲಿಂದ ಕರೆ ಮಾಡ್ತಾ ಇದ್ದೀರಾ?
ಮೇಡಮ್, ಬೆಂಗಳೂರಿಂದ, ನೆಲಮಂಗಲ.
ಹಾ ಹಾ, ನಿಮ್ಮ ಪ್ರಶ್ನೆ ಯಾರಿಗೋಸ್ಕರ ಕೇಳ್ತಾ ಇದ್ದೀರಾ?
ಮೇಡಮ್, ನಮ್ಗೆ ಅನುಕೂಲ ಆಗಿದೆ. ಪ್ರಶ್ನೆ ಅನ್ನೋಕ್ಕಿಂತ ಗರ್ಭಗುಡಿಗೆ ಬಂದು ನಮ್ಗೆ 7 ತಿಂಗಳು ಪಾಪು ಆಗಿದೆ.
ಹ್ಮ್ ಹ್ಮ್
ನನ್ಗೆ ಪಾಪು ಆಗಿದೆ, 7 ತಿಂಗಳಾಯ್ತು.
ಓ ಹ್ಮ್ ಹ್ಮ್
ತುಂಬಾ ಅನುಕೂಲ ಆಯ್ತು ಗರ್ಭಗುಡಿಯಿಂದ.
ಹ್ಮ್ ಹ್ಮ್
ನಿಖಿತಾ ಮೂರ್ತಿ ಮೇಡಮ್ ಅವರೇ ನಮ್ಗೆ ಟ್ರೀಟ್ಮೆಂಟ್ ಕೊಟ್ರು.
ಓ
ತುಂಬಾ ಚೆನ್ನಾಗಿ. 6 ವರ್ಷ ಆಗಿತ್ತು ನಮ್ಮ ಮದುವೆ ಆಗಿ, ಮಕ್ಕಳಾಗಿರ್ಲಿಲ್ಲ.
ಓಕೆ ಓಕೆ.
ತುಂಬಾ ನಾವು ಎಲ್ಲಾ ಕಡೆ, ತುಂಬಾ ಕಡೆ, ಬೇರೆ ಬೇರೆ ಕಡೆ ಎಲ್ಲಾ ಇತ್ತು, ತುಮಕೂರಲ್ಲಿ ಎಲ್ಲಾ ಕಡೆ ತೋರ್ಸುದು, ಎಲ್ಲೂ ಕೂಡ ಅನುಕೂಲ ಆಗಿರ್ಲಿಲ್ಲ.
ಹ್ಮ್ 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 ವೆರಿ ನೈಸ್, ಕಾಂಗ್ರ್ಯಾಚುಲೇಷನ್ಸ್ ರಾಮ್ ಪ್ರಸಾದ್ ಅವರೇ.
ಇಲ್ಲಿ
ಫಸ್ಟ್ ಆಫ್ ಆಲ್, ಸೊ ನೀವು ಅಂದ್ರೆ 6 ವರ್ಷಗಳಿಂದ ಪ್ರಯತ್ನ ಪಡ್ತಾ ಇದ್ದೀರಿ ಅಂತ ಹೇಳಿದ್ರಿ.
thank you.
ಸೊ ಯಾವ ರೀತಿ ಆಗಿತ್ತು ಚಿಕಿತ್ಸೆ ವಿಧಾನ ಎಲ್ಲ?
ಹೌದು,
ಪ್ರೆಗ್ನೆನ್ಸಿ ಟೈಮಲ್ಲಿ ಏನಾದ್ರು ಎಲ್ಲ ಚೆನ್ನಾಗಾಯ್ತಾ ಅಂತ?
ವಿಧಾನ ಅತ್ಯುತ್ತಮವಾಗಿತ್ತು ಮೇಡಮ್.
ಹ್ಮ್
2025, ಇವಾಗ 2024 ಡಿಸೆಂಬರ್ ಅಲ್ಲಿ ನಮ್ಮ ಮಿಸಸ್ ನ ಇದ್ ಮಾಡಿದ್ದು. ನಮ್ಮ ಮಿಸಸ್ ಜೊತೆಗೆ ನನ್ಗೆ ಇಬ್ರಿಗೂ ತುಂಬಾ ಇದ್ ಮಾಡಿದ್ರು ಚೆನ್ನಾಗಿ. ಡಿಸೆಂಬರ್ ಇಂದನೂ ಚಿಕಿತ್ಸೆಗಳನ್ನ ಇದ್ ಕೊಟ್ರು.
ಹ್ಮ್ ಹ್ಮ್
ನಿಖಿತಾ ಮೂರ್ತಿ ಮೇಡಮ್ ಅವರು ಅವ್ರ ಮುಂದೆ ಹೊಗಳಂತದಲ್ಲ, ತುಂಬಾ ಚೆನ್ನಾಗಿ ನಮ್ಗೆ ಹೆಲ್ಪ್ ಮಾಡಿದ್ರು.
ಎಸ್.
ಮತ್ತೆ ಕಲ್ಯಾಣ ನಗರ ಇದ್ರೊಳಗೆ ನಮ್ಗೆ ಅನುಕೂಲ ಆಯ್ತು.
ಹ್ಮ್ ಹಾ
ಶಾಖೆ ಒಳಗೆ ತುಂಬಾ ಖುಷಿ ಆಯ್ತು. ಆಮೇಲೆ ಕ್ಲೌಡ್ 9 ಅಲ್ಲಿ ತೋರಿಸ್ತು, ಅಲ್ಲಿ ನಮ್ಗೆ ಮಗು ಡೆಲಿವರಿ ಆಯ್ತು ಮಿಸಸ್ಗೆ.
ಹ್ಮ್ ಹ್ಮ್ ಓ
ತುಂಬಾ ಚೆನ್ನಾಗಿ ಇದ್ ಮಾಡಿದ್ರು. ಗರ್ಭಗುಡಿಯವರು ಎಲ್ಲ ಚೆನ್ನಾಗಿದೆ. ಮುಂದಿನ ದಿನಗಳಲ್ಲಿ ನಮ್ಮ ಒಂದು ಆಶಯ ಏನು ಅಂದ್ರೆ, ಈಗಾಗ್ಲೇ ಅವರು IVF treatments ಎಲ್ಲ ಕೊಡ್ತಾರೆ, ಜೊತೆಗೆ 3 ತಿಂಗಳು 5 ತಿಂಗಳು ತನಕ ಟ್ರೀಟ್ಮೆಂಟ್ಸ್ ಕೊಡ್ತಾರೆ.
ಓಕೆ.
ಹೆರಿಗೆ ಆಗೋ ತನಕನೂ ಅಲ್ಲೇ ಸೌಲಭ್ಯ ಕೊಟ್ರೆ ನಮ್ಗೆ ತುಂಬಾ ಖುಷಿ ಆಗುತ್ತೆ.
ಹ್ಮ್ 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 ಕರೆಕ್ಟ್.
ಹೆರಿಗೆನೂ ಆಗ್ಲಿ, ಅವರಲ್ಲೇ ಮಾಡ್ಲಿ ಅಂತ ನನ್ನೊಂದು ಸಜೆಷನ್ ಮೇಡಮ್.
ಎಸ್ ಎಸ್, ಇವತ್ತು ನಮ್ಮ ಜೊತೆ ಸ್ಟುಡಿಯೋದಲ್ಲಿ ಡಾಕ್ಟರ್ ಇದ್ದಾರೆ, ಡಾಕ್ಟರ್ ನಿಖಿತಾ ಮೂರ್ತಿ ಅವರು, ಮಾತನಾಡಿ ಅವ್ರ ಜೊತೆ.
ಮೇಡಮ್ ನಮಸ್ತೆ ಮೇಡಮ್.
ನಮಸ್ತೆ ರಾಮ್ ಪ್ರಸಾದ್ ಅವರೇ, ಹೇಗಿದ್ದೀರಾ? ಪಾಪು ಹೇಗಿದೆ?
ಚೆನ್ನಾಗಿದ್ದೀವಿ, ತುಂಬಾ ಚೆನ್ನಾಗಿದ್ದಾನೆ ಮೇಡಮ್.
ಹಾಂ,
ನಿಮ್ಮ ಒಂದು ಇದರಿಂದನೇ ಪಾಪು ಅಂತೂ ತುಂಬಾ ಚೆನ್ನಾಗಿದ್ದಾನೆ. ತುಂಬಾ ಖುಷಿ ಆಯ್ತು ಮೇಡಮ್. ನಿಮ್ಮ ಚಿಕಿತ್ಸೆ ನಾವು ಜೀವನದಲ್ಲಿ ಮರೆಯಲ್ಲ ಮೇಡಮ್. ಯಾಕೆಂತಂದ್ರೆ ಅಷ್ಟು ತುಂಬಾ ಆಪ್ತ ಸಮಾಲೋಚನೆ ಮಾಡಿದ್ರ, ಮತ್ತೆ ಫ್ರೆಂಡ್ಲಿ ಟ್ರೀಟ್ಮೆಂಟ್ ಕೊಟ್ರ ಮೇಡಮ್, ಅದು ನಮ್ಗೆ ತುಂಬಾ ಖುಷಿ ಆಯ್ತು.
so
ಆಮೇಲೆ ನಿಮ್ಮ ನಗುಮುಖನೇ ನಮ್ಗೆ ಶ್ರೀರಕ್ಷೆ ಮೇಡಮ್.
okay,
ಅದರಿಂದ ನೀವು ನಗುಮುಖದಿಂದ ಕೊಡುವಂತ ಟ್ರೀಟ್ಮೆಂಟ್, ಡಾಕ್ಟರ್ಗಳು ಕೆಲವೊಬ್ರು, ನಾ ಎಲ್ಲಾ ತರದನ್ನು ನೋಡಿದೀನಿ. ನಾನು ಸೋಷಿಯಲ್ ಜಾಮೆಟ್ರಿ ಇರೋದ್ರಿಂದ ಎಲ್ಲಾ ತರ ಡಾಕ್ಟರ್ ನೋಡಿದೀನಿ. ನಿಮ್ ತರ ಡಾಕ್ಟರ್ ಎಲ್ಲೂ ಕೂಡ ಸಿಗಲ್ಲ madam.
Yes
thank you, thank you so much Ram Prasad ಅವರೇ.
ಹೌದು ಮೇಡಮ್, ತುಂಬಾ ಖುಷಿ ಆಯ್ತು. ಮತ್ತೆ ಅದು ನೀವು ನಗುಮುಖದಿಂದ ನಮ್ಮನ್ನ ಇದ್ ಮಾಡಿದ್ರೇನೆ ನಮ್ಗೆ ಅರ್ಧ ಖುಷಿ ಮೇಡಮ್. ಕೆಲವು ಆಸ್ಪತ್ರೆಗಳಲ್ಲಿ ಹೋಗಿದೀವಿ, ತುಂಬಾ ರ್ಯಾಶ್ ಆಗಿ ಮಾತಾಡೋದು, ರೂಡ್ ಆಗಿ ಮಾತಾಡೋದು, ಅದು ಬೇಸರ ಅನ್ಸುತ್ತೆ. ಫಸ್ಟ್ ಅವ್ರ ಪೇಷಂಟ್ ಅವರಲ್ಲೂ ನೋವಿರುತ್ತೆ, ಆ ನೋವನ್ನ ಅರ್ಥ ಮಾಡ್ಕೊಂತೀರಾ ಮೇಡಮ್, ಅದು ನಮ್ಗೆ ತುಂಬಾ ಖುಷಿ ಆಯ್ತು ಮೇಡಮ್. ಎಲ್ಲ ಬೇರೆ ಕಡೆ ತೋರಿಸಿದೀನಿ, ಲಕ್ಷ ಲಕ್ಷ ಖರ್ಚು ಮಾಡ್ಕೊಂಡಿದೀವಿ, ಆದ್ರೆ ನಿಮ್ಮಂತ ನಗುಮುಖದಿಂದ ಟ್ರೀಟ್ಮೆಂಟ್ ಕೊಡೋದನ್ನ ಎಲ್ಲೂ ನೋಡಿಲ್ಲ ಮೇಡಮ್.
So thank you, thank you Ram Prasad ಅವರೇ.
ಓಕೆ ಮೇಡಮ್, ನಮಸ್ತೆ ಮೇಡಮ್.
ಎಸ್, ಧನ್ಯವಾದ ರಾಮ್ ಪ್ರಸಾದ್ ಅವರೇ ಕರೆ ಮಾಡಿದ್ದಕ್ಕೆ. ಎಸ್ ಡಾಕ್ಟರ್ ರಾಮ್ ಪ್ರಸಾದ್ ಅವರು ಬಹಳ ಮುಖ್ಯವಾದ ಪಾಯಿಂಟ್ ಹೇಳಿದ್ರು. ತುಂಬಾ ನಗುಮುಖದಿಂದ, ಅಂದ್ರೆ ಆ ಒಂದು ಮೆಂಟಲ್ ಸಪೋರ್ಟ್ ಪೇಷಂಟ್ಗೆ ಆ ಮೊಮೆಂಟ್ ಅಲ್ಲಿ ಬಹಳ ಬಹಳ ಮುಖ್ಯ ಆಗುತ್ತೆ, ಎಸ್ಪೆಷಲಿ ಇಂಥ ಕೇಸಲ್ಲಿ. ಯಾಕೆಂದ್ರೆ ಆಲ್ರೆಡಿ ಅವರು ಸ್ಟ್ರೆಸ್ಡ್ ಇರ್ತಾರೆ, that is one of the main factor ಇದರಲ್ಲಿ, ಅಂದ್ರೆ fertility ಸಕ್ಸಸ್ಫುಲ್ ಆಗ್ಬೇಕು ಅಂತಂದ್ರೆ. ಸೊ ಅದು ಬಹಳನೇ ಮುಖ್ಯ ಆಗುತ್ತೆ. ಈಗ ಮಕ್ಕಳು ಆಗ್ತಾ ಇಲ್ಲ ಅಂತ ಸಾಕಷ್ಟು ಹೆಣ್ಮಕ್ಳು ಅದರಿಂದ ಬಳಲ್ತಾ ಇರ್ತಾರೆ ಆ ಚಿಂತೆಯಲ್ಲೇ. ಸೊ ಅವ್ರಿಗೆ ಫಸ್ಟ್ ಆಫ್ ಆಲ್ ಅದನ್ನ ಹೇಳ್ಬೇಕು. ಮತ್ತೆ ರಾಮ್ ಪ್ರಸಾದ್ ಅವರ ಇನ್ನೊಂದು ಆಗ್ರಹವಾಗಿತ್ತು, ಅಂದ್ರೆ ಇಲ್ಲಿ ಪ್ರೆಗ್ನೆನ್ಸಿ ಮಾಡ್ಕೊಂಡು ಡೆಲಿವರಿಗೂ ಕೂಡ ಆಪ್ಷನ್ಸ್ ಹೆಚ್ಚಾಗಬೇಕು ಅನ್ನುವಂಥದ್ದು.
ಹೋಪ್ಫುಲಿ ಫ್ಯೂಚರಲ್ಲೂ ಆಗುತ್ತೆ. ಬಟ್ ರಾಮ್ ಪ್ರಸಾದ್ ಅವ್ರ ಬಗ್ಗೆ ಒಂದು ಸ್ಮಾಲ್ ಇದು ಇನ್ಸಿಡೆಂಟ್ ಹೇಳಬೇಕು ಅಂದರೆ, ಆ್ಯಕ್ಚುಲಿ ನಾವು ಡಾಬಸ್ಪೇಟಲ್ಲಿ ಒಂದು ಕ್ಯಾಂಪ್ ಮುಖಾಂತರ ನಾವು ಅಲ್ಲಿಗೆ ಹೋಗಿದ್ದು. ಸೊ ಅವರು ಅಲ್ಲಿ ಇದನ್ನು ಕವರೇಜ್ ಮಾಡೋಕ್ಕೆ ರಿಪೋರ್ಟರ್ ಆಗಿ ಬಂದಿದ್ರು. ಸೊ ಎಲ್ಲ ಪೇಷಂಟ್ಸ್ ಎಲ್ಲ ದಂಪತಿಗಳನ್ನು ನೋಡಿದ ನಂತರ ಅವ್ರು ನನ್ನ ಹತ್ರ ಬಂದು, ಈ ಥರ ಟ್ರೀಟ್ಮೆಂಟ್ ತೊಗೊಂಡಿದ್ವಿ, ಸಕ್ಸಸ್ ಆಗಿಲ್ಲ ಪ್ರೀವಿಯಸ್ಲಿ, ಕರ್ಕೊಂಬರ್ಬೋದಾ ಅಂತ. ಸೊ ಆ ಸಿಚುವೇಶನ್ನಿಂದ ಸ್ಟಾರ್ಟ್ ಆಗಿ ಅವ್ರದ್ದು ಆಲ್ಮೋಸ್ಟ್ ಪೂರ್ತಿ ಟ್ರೀಟ್ಮೆಂಟ್ ಮುಗಿಸಿ, ಇಲ್ಲಾಂದರೆ ಬೇಡ ಅಂತ ಬಿಟ್ಬಿಟ್ಟಿದ್ರು ಅವರು. ಜಸ್ಟ್ ಆಕಸ್ಮಿಕವಾಗಿ ನಾವಲ್ಲಿ ಹೋಗಿ ಕ್ಯಾಂಪ್ ಮಾಡಿದಾಗ ಅವರಲ್ಲಿ ಬಂದ್ಬಿಟ್ಟು ಕೇಳಿ ಅದಾದ್ಮೇಲಿಂದ ತೋರ್ಸೋಕೆ ಶುರು ಮಾಡಿದ್ರು. ಆ್ಯಂಡ್ ಹೆಲ್ದಿಯಾಗಿ ಡೆಲಿವರಿನೂ ಆಯಿತು ಅವ್ರಿಗೆ. ಆ್ಯಂಡ್ ಅವ್ರು ಹೇಳ್ದಂಗೆ ನಾವು ಯಾವಾಗಲೂ ಪೇಷಂಟ್ಸ್ ಜೊತೆ ಅಥವಾ ದಂಪತಿಗಳನ್ನು ಎಂಪತೈಸ್ ಮಾಡಬೇಕು. ಅವ್ರದ್ದು ಏನು ಸಿಚುವೇಶನ್ ಇದೆಯೋ ಅದನ್ನು ನಾವು ಅಂಡರ್ಸ್ಟ್ಯಾಂಡ್ ಮಾಡ್ಕೊಂಡು, ಅರ್ಥ ಮಾಡಿಕೊಂಡು ಅದ್ರ ಜೊತೆಗೆ ನಾವು ಟ್ರೀಟ್ಮೆಂಟ್ ಮಾಡಿದಾಗ ಆಲ್ವೇಸ್, ಈಗ ಬರೀ ಮೆಡಿಕಲಿ ಟ್ರೀಟ್ಮೆಂಟ್ ಕೊಡೋದು ಒಂದು, ಅದು ಸುಮಾರು ಜನ fertility ಸ್ಪೆಷಲಿಸ್ಟು ಕೊಡ್ತಾರೆ. ಬಟ್ ನಮ್ಮ ಟೀಮ್ ಗರ್ಭಗುಡಿಯಲ್ಲಿ ಯಾವ ಥರ ಇದೆ, either being from front office ಆಗಲಿ ಅಥವಾ ಸಿಸ್ಟರ್ಸ್ ಆಗಲಿ, ಡಾಕ್ಟರ್ಸು, ನಾವು ಬೇರೆ ಎಲ್ಲ ಸ್ಟಾಫು ಕೂಡ ಇದನ್ನು ನಾವು ನಗುಮುಖದಿಂದ ಅವರಿಗೆ ಟ್ರೀಟ್ಮೆಂಟ್ ಕೊಟ್ಟಾಗ ಅವ್ರ ಜೊತೆ ಹೌದು ಹಾಯ್ ಸರ್ ಗುಡ್ ಮಾರ್ನಿಂಗ್ ಅಂತಲೇ ಅಡ್ರೆಸ್ ಮಾಡಿದಾಗ ಎಷ್ಟೊಂದು ಅವ್ರದ್ದೇನು ನೋವುಗಳಿರುತ್ತೋ ಅದು ಅಲ್ಲಿಗೆ ಅವ್ರದ್ದು ಸ್ಟಾಪ್ ಆಗಿಬಿಡುತ್ತೆ. ಸೊ ಅವರಿಗೆ ಸ್ಪೆಸಿಫಿಕ್ ಆಗಿ ಏನು ಬೇಕೋ ಅವರನ್ನ ಹ್ಯೂಮನ್ಸ್ ಆಗಿ, ಅವರು ಒಂದು ದಂಪತಿ ಜಸ್ಟ್ ಪ್ರೆಗ್ನೆನ್ಸಿಗೆ ಟ್ರೈ ಮಾಡ್ತಾ ಇದ್ದಾರಷ್ಟೇ, ಅದಾಗ್ತಾ ಇಲ್ಲ ಅಂದ್ಬಿಟ್ಟು ಅವರಿಗೆ ನಾವು ಟ್ರೀಟ್ಮೆಂಟ್ ಕೊಟ್ಟಾಗ ಇದನ್ನೆಲ್ಲ ಮರ್ತು ಹೋಗಿ ಅವರು ಈಸಿಯಾಗಿ ಅದನ್ನು ಏನೇ ಟ್ರೀಟ್ಮೆಂಟ್ ಇದ್ದರೂ ಅಕ್ಸೆಪ್ಟ್ ಮಾಡ್ತಾರೆ. ಹಾಗೆ ಪ್ರೆಗ್ನೆನ್ಸಿ ಕಂಟಿನ್ಯೂ ಆಗುತ್ತೆ.
Yes, thank you so much doctor, ಸಾಕಷ್ಟು ಮಾಹಿತಿಯನ್ನ ಕೊಟ್ರಿ ನಮ್ಮ ಜೊತೆ, ಧನ್ಯವಾದ ನಿಮ್ಗೆ.
Thank you.
S, ಇನ್ನು ಡಾಕ್ಟರ್ ಅನ್ನ ನೇರವಾಗಿ ಭೇಟಿ ಮಾಡೋದಕ್ಕೆ ಅಡ್ರೆಸ್ ಪ್ಲೇಟ್ ಇಂತಿದೆ. GarbhaGudi IVF centre, Bengaluru, Hanumanthanagar, Jayanagar, Kalyananagar, Electronic City ಮತ್ತು ಮಾರತಹಳ್ಳಿ, ನ್ಯೂ ಪಿಇಎಲ್ ರಸ್ತೆ, ನಾಗರಭಾವಿ. ದೂರವಾಣಿ ಸಂಖ್ಯೆ 9071234005. ಇನ್ನು ವೆಬ್ಸೈಟ್ ಮೂಲಕ ರೀಚ್ ಆಗಬೇಕಂದ್ರೆ www.garbhagudi.comಗೆ ರೀಚ್ ಆಗಬಹುದು.